ಕೈಗಾ ಪರಮಾಣು ಶಕ್ತಿ ಕೇಂದ್ರವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ: ಉತ್ತರ ಕನ್ನಡ ಜಿಲ್ಲೆ. ಕೈಗಾ ಪರಮಾಣು ಶಕ್ತಿ ಕೇಂದ್ರವನ್ನು ನಿರ್ವಹಿಸುವ ಸಂಸ್ಥೆ ಯಾವುದು? ಉತ್ತರ: ಭಾರತೀಯ ಪರಮಾಣು ವಿದ್ಯುತ್ ನಿಗಮ ನಿಯಮಿತ, Nuclear Power Corporation of India Limited, NPCIL. Kaiga ಪರಮಾಣು ಶಕ್ತಿ ಕೇಂದ್ರವು ವಿದ್ಯುತ್ ಉತ್ಪಾದನೆಗೆ ಯಾವ ಇಂಧನವನ್ನು ಬಳಸುತ್ತದೆ? ಉತ್ತರ: ಯುರೇನಿಯಂ ಪರಮಾಣು ಇಂಧನ. ಕೈಗಾ ಪರಮಾಣು ಶಕ್ತಿ ಕೇಂದ್ರವು ಯಾವ ನದಿಯ ದಡದಲ್ಲಿದೆ? ಉತ್ತರ: ಕಾಳಿ ನದಿ. ಕೈಗಾ ಪರಮಾಣು ಶಕ್ತಿ ಕೇಂದ್ರದಲ್ಲಿ ಎಷ್ಟು ಕಾರ್ಯಾಚರಣಾ ಘಟಕಗಳಿವೆ? ಉತ್ತರ: ಒಟ್ಟು ನಾಲ್ಕು ಕಾರ್ಯಾಚರಣಾ ಘಟಕಗಳು, ಯೂನಿಟ್ಗಳು. ಕೈಗಾ ಪರಮಾಣು ಶಕ್ತಿ ಕೇಂದ್ರದ ಪ್ರತಿ ಘಟಕದ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಎಷ್ಟು? ಉತ್ತರ: ಪ್ರತಿ ಘಟಕವು 220 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುತ್ತದೆ. ಕೈಗಾ ಪರಮಾಣು ಶಕ್ತಿ ಕೇಂದ್ರವು ಯಾವಾಗ ವಾಣಿಜ್ಯ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು? ಉತ್ತರ: ಇದರ ಮೊದಲ ಘಟಕವು ನವೆಂಬರ್ 2000ರಲ್ಲಿ ವಾಣಿಜ್ಯ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ.